ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ನಾನು ಹೊಸದಾಗಿ ಬೈ ಮಾಡಿರುವಂತ ಒಂದು gold ಕಲೆಕ್ಷನ್ ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ I hope ಯಾರಿಗಾದ್ರೂ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಈಗ ಇತ್ತೀಚೆಗೆ ಮದ್ವೆ ಆಗಿರೋರ್ಗಾಗಿರ್ಬೋದು, ಹಾಗೆ ತುಂಬಾ ದಿನದಿಂದ ಇದನ್ನ ಆಸೆ ಇಟ್ಕೊಂಡಿರ್ತಾರೆ ಆ ತರದ್ದರ್ಗಾಗಿರ್ಬೋದು, ಅಥವಾ ವರ್ಕಿಂಗ್ ಅಲ್ಲಿ ಇರ್ತಾರೆ ಆ ತರದರ್ಗ ಆಗಿರ್ಬೋದು. ಸೊ ತುಂಬಾ ಜನಕ್ಕೆ ಇದು ಈ ತರದ ಹೆಲ್ಪ್ ಆಗ್ಬೋದು, ಈ ಡಿಸೈನ್ ಇಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಹೊಸದಾಗಿ ತಂದಿರುವಂತದ್ದು, ನಿನ್ನೆ ತಾನೇ ತಗೊಂಡ್ ಬಂದಿರುವಂತದ್ದು. ಹಾಗಾಗಿ ನಿಮ್ಗೂ ಕೂಡ ಈ ಡಿಸೈನ್ ಹಾಗೆ ಇದು ಎಷ್ಟು ಗ್ರಾಮ್ ಅಲ್ಲಿ ಇದೆ, ಎಷ್ಟು ಪ್ರೈಸ್ ಆಯ್ತು ಅನ್ನೋದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿ ಡೀಟೇಲ್ಸ್ ನ ಶೇರ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಇದು ಬಂದು ಏನಪ್ಪಾ ಅಂದ್ರೆ ಮಿನಿ ಮಂಗಳಸೂತ್ರ ಅಂತಾನೆ ಹೇಳ್ಬೋದು, ಮಿನಿ ಮಾಂಗಲ್ಯ ಚೈನ್ ಅಂತಾನೆ ಹೇಳ್ಬೋದು. ಸೊ ಇವಾಗೆಲ್ಲ ಏನಂದ್ರೆ ತುಂಬಾ ಟ್ರೆಂಡ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಮಾಂಗಲ್ಯ ಚೈನ್ ನ ಹಾಕೊಳ್ಳೋದಿಲ್ಲ. ಏನಕ್ಕಪ್ಪ ಅಂದ್ರೆ ಒಂದು ಫಸ್ಟ್ ರೀಸನ್ ಬಂದು ಸ್ವಲ್ಪ ಫ್ಯಾಷನ್ ಅದು ಇದು ಅನ್ನೋದಕ್ಕೆ ತಾಳಿನ ತೆಗ್ದಿರ್ತಾರೆ ಅನ್ಬೋದು, ಫಸ್ಟ್ ರೀಸನ್ ಅದೇನೆ. ಸೊ ಸೆಕೆಂಡ್ ರೀಸನ್ ಏನಪ್ಪಾ ಅಂತಂದ್ರೆ ಭಯಕ್ಕೋಸ್ಕರ ತೆಗ್ದಿರ್ತಾರೆ. ಸೊ ಈಗ ಒಬ್ಬೊಬ್ರೆ ಓಡಾಡ್ತಾ ಇರ್ತಾರೆ, ಸೊ ಒಬ್ಬೊಬ್ರೆ ವರ್ಕಿಂಗ್ ಇರ್ತಾರೆ, ಅಥವಾ ಏನೋ ಸಮಥಿಂಗ್ ಒಬ್ಬೊಬ್ರೆ ಇರ್ತಾರೆ, ಅಥವಾ 5 ತೊಲ, 6 ತೊಲ, 4 ತೊಲ ಈ ತರದನ್ನ. ಅದ್ರಲ್ಲೂ ಈಗ ಬಂಗಾರದ ರೇಟು ಗಗನಕ್ಕೇರಿದೆ ಅಂತಾನೆ ಹೇಳ್ಬೋದು. ಈ ಒಂದು ರೇಟ್ ಅಲ್ಲಿ ಅಷ್ಟಷ್ಟೊಂದು ಚಿನ್ನನ ಕಾಣಿಸೋ ತರ ಹಿಂಗೆ ಹಾಕೊಂಡು ಓಡಾಡೋದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಸೊ ಒಬ್ಬೊಬ್ರೆ ಇರುವಾಗ. ಸೊ ಹಾಗಾಗಿ ಅದೇ ಒಂದು ರೀಸನ್ಗೂ ಕೂಡ ಹೆವಿಯಾಗಿ ಹಾಕೊಂಡು ಓಡಾಡಕ್ಕೆ ಭಯ ಇರೋರು ಸೊ ಚಿಕ್ಕದಾಗಿ ಈಗೆಲ್ಲಾನು ಮಂಗಳಸೂತ್ರನ ಹಾಕೊಳ್ತಾರೆ. ಕರಿಮಣಿ ಸರ ಅಂತ ಏನ್ ಹೇಳ್ತೀರಿ ಅದು ಟ್ರೆಂಡಿಂಗ್ ಅಲ್ಲೂ ಕೂಡ ಇದೆ. ಸೊ ತುಂಬಾ ಜನ ಇಷ್ಟಪಟ್ಟು ಕೂಡ ಹಾಕೋತಾರೆ, ಒಂದು ಫ್ಯಾಷನ್ ಕೂಡ ಹಾಕೊಳ್ತಾರೆ, ಇಷ್ಟಪಟ್ಟು ಕೂಡ ಹಾಕೋತಾರೆ. ಅಟ್ the same time ಏನಂದ್ರೆ ಅದೇ ಈ ತರ ಒಂದು ಭಯ ಕೂಡ, ಸೇಫ್ಟಿಗೋಸ್ಕರ ಕೂಡ ಆ ಒಂದು ಚಿಕ್ಕದಾಗಿರುವಂತ ಮಂಗಳಸೂತ್ರ ಹಾಕೊಂಡ್ರೆ ಯಾವ್ದೇ ರೀತಿ ಒಂದು ಭಯ ಇರಲ್ಲ.
ಸೇಫ್ಟಿ.
ಇಷ್ಟಿಷ್ಟೊಂದು gold ನ ಹಾಕೊಂಡು ಓಡಾಡೋದ್ಕಿಂತ ಬೆಸ್ಟ್ ಅಲ್ವಾ ಅನ್ನೋ ಕಾರಣ ಕೂಡ ಆತರ ಒಂದು ಮಂಗಳಸೂತ್ರನ ಕರಿಮಣಿ ಚೈನ್ ನ ಹಾಕೊಳ್ತಾರೆ. ಸೊ ಅದಲ್ಲದೆ ಇನ್ನು ಕೆಲವೊಬ್ರಿಗೆ ಸೊ ಜಾಸ್ತಿ ಹೆವಿಯಾಗಿ ಎಲ್ಲಾನು ಹಾಕೊಳಕ್ಕೆ ಇಷ್ಟ ಆಗಲ್ಲ, ಏನಕ್ಕೂ ಕೂಡ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಏನು ಫ್ಯಾಷನ್ ಅಲ್ದೆ ಮತ್ತೆ ಭಯ ಅಲ್ದೆ ಈ ತರ ಹೆವಿಯಾಗಿ ಇಷ್ಟೊಂದು ಮೈ ಮೇಲೆ ಹಾಕೊಳಕ್ ಇಷ್ಟ ಆಗಲ್ಲ ಅನ್ನೋರು ಚಿಕ್ಕದಾಗಿ ಸಿಂಪಲ್ ಆಗಿ ಎಲ್ಲಾನು ಇಷ್ಟ ಪಡ್ತಾರಲ್ವಾ, ಆ ತರದವ್ರದ್ದು ಕೂಡ ಈ ತರ ಒಂದು ಕರಿಮಣಿ ಚೈನ್ ಆ ತರದ್ದೆಲ್ಲ ಇಷ್ಟ ಪಡ್ತಾರೆ, ಸ್ವಲ್ಪ ಇಷ್ಟ ಆಗುತ್ತೆ ಕೂಡ. ಹಾಗಾಗಿ ಸಿಂಪಲ್ ಆಗಿ ಏನಾದ್ರೂ ಹಾಕೊಳ್ಬೇಕು ಆ ತರದಕ್ಕೆ. ಸೊ ಹಾಗಾಗಿ ಇದು ಕೂಡ ಒಂದು ಕರಿಮಣಿ ಸರ ಅಂತಾನೆ ಹೇಳ್ಬೋದು. ಇವಳು ಕೂಡ ಒಂದು ಇವಳ್ದು ರೀಸೆಂಟ್ ಆಗಿ ಮದ್ವೆ ಆಗಿತ್ತಲ್ವಾ, ನಿಮ್ಮೆಲ್ರಿಗೂ ಗೊತ್ತು, ಅಂದ್ರೆ 1 ಇಯರ್ ಆಯ್ತು.
ರೀಸೆಂಟ್ ಆಗಿ 1 ಇಯರ್ ಕಂಪ್ಲೀಟ್ ಆಯ್ತು.
ಸೊ ಫಸ್ಟ್ ಇಯರ್ ಆನಿವರ್ಸರಿಗೆ ಈ ಒಂದು ಗಿಫ್ಟ್ ಅನ್ನ ತಗೊಂಡಿರೋದು ಅವಳು. ಸೊ ಹಾಗಾಗಿ ಅವಳದು ಕೂಡ ಅಂದ್ರೆ ಮಾಂಗಲ್ಯ ಚೈನ್ ಇದೆ ಆಲ್ರೆಡಿ, ಮಾಂಗಲ್ಯ ಚೈನ್ ಇದ್ರು ಕೂಡ ಸೊ ಏನಪ್ಪಾ ಅಂದ್ರೆ ಲೈಕ್ ಅಂದ್ರೆ ಫ್ಯಾಷನ್ ಅದು ಇದು ಅಂತ ಏನು ಅಲ್ಲ, ಸೊ ಸೇಫ್ಟಿಗೋಸ್ಕರ ಸ್ವಲ್ಪ ಅದನ್ನೇ ಯೋಚನೆ ಮಾಡ್ತಾರಲ್ವಾ. ಸೊ ಹಾಗಾಗಿ ಈಗ ಕರಿಮಣಿ ಸರ ತಗೊಳ್ಬೇಕು, ಕರಿಮಣಿ ಸರ ತಗೊಳ್ಬೇಕು ಅಂತ ಅವಳಿಗೆ ತುಂಬಾ ದಿನದಿಂದ ಆಸೆ.
ಅದು ಮಿಡಲ್ ಕ್ಲಾಸ್ ಪೀಪಲ್ ತಾಣಕ್ಕೆ ಆಗಲ್ಲ ಚಿನ್ನ, ಅಷ್ಟು ರೇಟ್ ಐತೆ.
ಆಗಲ್ಲ, ಚಿನ್ನನ ಅಷ್ಟು ಗಗನಕ್ಕೆ ಏರ್ಬಿಟ್ಟಿದೆ. ಏನೇ ತಗೊಳ್ಬೇಕಂದ್ರು ನಾವು ಇಷ್ಟು ಚಿನ್ನ ತಗೊಳ್ಬೇಕಂದ್ರು ನಾವ್ ಇಷ್ಟು ದುಡ್ಡು ಕೊಡ್ಬೇಕು, <laughs> ಅದು ನಮ್ಗೆ ಇಷ್ಟು ದುಡ್ಡು ಇಷ್ಟ ಅನ್ಸುತ್ತೆ.
ದುಡ್ಡು ತಗೊಂಡು
ಚಿನ್ನ ಮಾತ್ರ ಕೊಟ್ಟವ್ರು ಅಯ್ಯೋ ಇಷ್ಟಕ್ ನಾವ್ ಇಷ್ಟು ಕೊಟ್ಟವಲ್ಲ, ಇಷ್ಟು ದಿನ ಕೂಡಿಟ್ವಲ್ಲ, ಇಷ್ಟು ದಿನ ಸೇವಿಂಗ್ಸ್ ಮಾಡೋದಲ್ಲ, ಎಲ್ಲ ಹೋಯ್ತಲ್ಲ ಆ ತರ ಅನ್ಸುತ್ತೆ.
ಇಷ್ಟೇ ಬೇಜಾರಾಗುತ್ತೆ.
ಇದು ನಿಮ್ಗೂ ಕೂಡ ಪಕ್ಕ ಅನ್ಸಿರುತ್ತೆ. ಯಾರೆಲ್ಲ ಮಿಡಲ್ ಕ್ಲಾಸ್ ನೋಡ್ತಾ ಇರ್ತೀರಾ ಈ ತರ ಎಲ್ಲ ಏನು ಫೀಲ್ ಮಾಡ್ತಾ ಇರ್ತೀರಾ ನೋಡಿ.
ಫೀಲ್ ಮಾಡ್ತಾರೆ.
ನಿಮಗೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಈ ತರನೇ ಫೀಲ್ ಆಗಿರುತ್ತೆ ಅಂತ ಅನ್ಸುತ್ತೆ. ನಮ್ಗೆ ಆ ತರನೇ ಅನ್ಸೋದು. ಇಷ್ಟು ತಗೊಂಡ್ ಬರಕ್ಕೆ ಇಷ್ಟು ಕೂಡಿಟ್ಟು ತಗೊಂಡೋಗಿ ಎಲ್ಲ ಹಾಕಿ ಇಷ್ಟು ತಗೊಂಡ್ ಬರ್ಬೇಕು ಬಂಗಾರ, ಅಷ್ಟು ರೇಟ್ ಆಗಿದೆ ಅಂತಾನೆ ಹೇಳ್ಬೋದು.
ಅಕ್ಕಿ ಬಂದ್ಬಿಡೋದು.
ಅಟ್ the same time ಎಷ್ಟೇ ರೇಟ್ ಆದ್ರೂ ಚಿಕ್ಕ ಪುಟ್ಟದಾದ್ರೂ ನಾವು ಕನ್ಸನ್ನ ಈಡೇರಿಸ್ಕೊಳ್ಳೇಬೇಕಾಗುತ್ತೆ ಅಲ್ವಾ? ಹಾಗಾಗಿ ಎಷ್ಟೋ ಇಷ್ಟೋ ಎಲ್ಲ ಸೇವಿಂಗ್ಸ್ ನ ಮಾಡ್ಕೊಂಡು ತಗೊಂಡಿರುವಂತ ಮಿನಿ ಮಂಗಳಸೂತ್ರ. ಇವಳಿಗೆ ಕರಿಮಣಿ ಸರ ತಗೊಳ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಕರಿಮಣಿ ಸರ ತಗೊಳ್ಳೋಣ ಅಂತ ಇವಳು ಹೋಗಿದ್ದು ಫಸ್ಟ್. ಇದು ಕೂಡ ಕರಿಮಣಿ ಸರನೇ, ಬಟ್ ಆದ್ರೆ ಇವಳು ಕರಿಮಣಿ ಸರ ತಗೊಂಡ್ ಬರಕ್ಕೆ ಅಂತ ಹೋಗಿದ್ದು. ಕರಿಮಣಿ ಸರಗಳನ್ನ ನಾನು ಇಲ್ಲಿ ಹಾಕ್ತೀನಿ ಯಾವ್ಯಾವ ರೀತಿ ಇರುತ್ತೆ ಅಂತ. ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ಡಿಸೈನ್ಸ್ ಗಳೆಲ್ಲ ಸ್ವಲ್ಪ ಒಂದಷ್ಟು ಡಿಸೈನ್ಸ್ ಇದಾವೆ, ಅದನ್ನೆಲ್ಲ ಹಾಕ್ತೀನಿ. ಸೊ ಇವಳು ಹೋದಾಗ ಅವಳಿಗೆ ಕರಿಮಣಿ ಸರ ಅಂದ್ರೆ ಕರಿಮಣಿ ಇದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಸೊ ಆ ತರದ್ದು ಕಲೆಕ್ಷನ್ಸ್ ಅಲ್ಲಿ ಅವಳಿಗೆ ಅಷ್ಟು ಚೆನ್ನಾಗಿರೋದು ಅವಳಿಗೆ ಸಿಕ್ಕಿಲ್ಲ.
ಇಷ್ಟ ಆಗಿಲ್ಲ, ಸಿಗ್ಲಿಲ್ಲ ಕಲೆಕ್ಷನ್.
ಸೊ ಹಾಗಾಗಿ ಅವಳು ಏನ್ ಮಾಡಿದ್ಲು ನೋಡ್ತಾ ಇರ್ಬೋದು. ನಾನು ಈ ತರ ಪೇಪರ್ ನೋಡಿ ಸುಮಾರು ಸುಮಾರು ವರ್ಷಗಳೇ ಆಗಿದೆ. ಇವಾಗೆಲ್ಲ ಯಾರು ಈ ತರ ಪೇಪರ್ರೇ ಕೊಡಲ್ಲ ಗೈಸ್.
ಕೊಡಲ್ಲ.
ನನಗ್ ಬಹಳ ಖುಷಿ ಆಗ್ತಿದೆ ನೋಡಿ. ಅಂದ್ರೆ ನಾನ್ ಮುಂಚೆನೆ ಹೇಳ್ದೆ ಅಲ್ವಾ, ಮಿನಿ ಮಂಗಳಸೂತ್ರ ತರ ಅಂದ್ರೆ ಸೇಮ್ ಆಸ್ it is ಕರೆಮಣಿ ಮಾಂಗಲ್ಯ ಚೈನು ಅಂತ ಏನ್ ಬರುತ್ತೆ ನೋಡಿ. ಸೊ ಅದೇ ತರದ್ದು ಇಲ್ಲಿ ನೋಡ್ತಾ ಇರ್ಬೋದು ಡಿಸೈನು ಈ ತರದ್ದು ಮಾಂಗಲ್ಯ ಚೈನ್ ತರನೇ, ಬಟ್ ಆದ್ರೆ ಇದು ಸಿಂಪಲ್ ಆಗಿ ಇರುವಂತದ್ದು. ಕೆಲವೊಬ್ಬರಿಗೆ ಇರುತ್ತೆ ಅಲ್ವಾ, ಸೊ ಈಗ ಏನಾದ್ರೂ ಲೈಕ್ ಅಮೌಂಟ್ ಪ್ರಾಬ್ಲಮ್ ಇರುತ್ತೆ, ಸೊ ಹಾಗಾಗಿ ಮಾಂಗಲ್ಯ ಚೈನ್ ತಗೊಳಕ್ ಆಗಲ್ಲ ಅಂತ ಅಂದವ್ರಿಗೂ ಕೂಡ ಈ ತರ ನೋಡಿ. ಇದು ಕರೆಮಣಿ ಚೈನ್ ತರ ಏನು ಕರೆಮಣಿ ಸರ ತರ ಇಲ್ಲ, ಇವಳು ಕರೆಮಣಿ ಸರ ತಗೊಂಡ್ ಬರ್ತೀನಿ ಅಂತ ಹೋಗಿ ಮಿನಿ ಮಾಂಗಲ್ಯ ಚೈನ್ ತಗೊಂಡ್ ಬಂದಾಳೆ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇದೇ ರೀತಿ ದೊಡ್ಡದಾಗೆ ಮಾಂಗಲ್ಯ ಚೈನ್ ಕೂಡ ಎರಡೆಳೆ ಆ ತರದೆಲ್ಲ ಮಾಡಿಸ್ಕೊಳ್ತಾರೆ.
ಸ್ವಲ್ಪ ಶಾರ್ಟ್ ಇದೆ ಅಷ್ಟೇ,
ಬಟ್ ಆದ್ರೆ ಶಾರ್ಟ್ ಇದೆ ಅಷ್ಟೇ ಬಿಟ್ರೆ, ಶಾರ್ಟ್ ಇದೆ ಚಿಕ್ಕದಾಗಿದೆ ಅನ್ನೋದು ಬಿಟ್ರೆ ಇದು ಮಾಂಗಲ್ಯ ಚೈನ್, ಮಿನಿ ಮಾಂಗಲ್ಯ ಚೈನ್, ಮಿನಿ ಮಂಗಳಸೂತ್ರ ಅಂತಾನೆ ಹೇಳ್ಬೋದು.
ಬಟ್ ಡಿಸೈನ್ ಎಲ್ಲ ನೋಡಿದ್ರೆ ಮಾಂಗಲ್ಯ
ಸೊ ನೋಡ್ತಾ ಇರ್ಬೋದು ಈ ಡಿಸೈನ್ ಎಲ್ಲ.
ಸೇಮ್ ಡಿಸೈನ್.
ಬಟ್ ಬೆಟರ್ ಅನ್ಸುತ್ತೆ ಆ ತರ ಕರೆಮಣಿ ಸರ ಅಂದ್ರೆ ಚಿಕ್ಕದಾಗಿ ಈ ತರದ್ನ ಮಾಂಗಲ್ಯ ಚೈನ್ ಹಾಕೊಳ್ಬೇಕು, ಅಥವಾ ಕರೆಮಣಿ ಸರ ಬೇಡ ನಮ್ಗೆ ಈ ತರದ್ದೇ ಮಾಂಗಲ್ಯ ಚೈನ್ ಅಲ್ಲೇ ಚಿಕ್ಕದಾಗಿ ಹಾಕೊಳ್ಬೇಕು ಅಂದ್ರೆ ಈ ತರದ್ದು ಕರೆಮಣಿ ಸರ ತರನು ಅನ್ಸುತ್ತೆ, ಶಾರ್ಟ್ ಆಗಿ ಸಿಂಪಲ್ ಆಗುನು ಅನ್ಸುತ್ತೆ. ಇದು ಸ್ವಲ್ಪ ಹೌದು
ಅದು gold ತಗೊಂಡಂಗು ಅನ್ಸುತ್ತೆ. ಕರೆಮಣಿ ತಗೊಂಡ್ರೆ ಅದ್ರಲ್ಲಿ gold ಏನು ಬರಲ್ಲ, ಇದು ತಗೊಂಡ್ರೆ ಸೇವ್ ಆಗುತ್ತೆ ನಮ್ಗೆ gold.
ಸ್ವಲ್ಪ ಹೌದು ವೇಸ್ಟ್ ಆಗುತ್ತಲ್ವಾ ಸ್ವಲ್ಪ. ಇಲ್ಲಿ ಕೊಂಡಿ ಕೊಟ್ಟಿದ್ದಾರೆ, ಇಲ್ಲಿ ಮಾಮೂಲು ಈ ತರ ಕೊಂಡಿ ಕೊಟ್ಟಿದ್ದಾರೆ. ನಾವು ಅಂದ್ರೆ ರಿಮೂವಬಲ್, ಬಿಚ್ಚಬಹುದು ಹಾಕೊಳ್ಬೋದು, ಯಾಕಂದ್ರೆ ಇದು ಶಾರ್ಟ್ ಅಲ್ವಾ. ಮಾಂಗಲ್ಯ ಚೈನ್ ಆದ್ರೆ ಹಿಂಗೆ ತಲೆ ಮೇಲೆ ಇಂದ ಹಿಂಗ ಹಾಕೊಳ್ಬೋದು, ಬಟ್ ಆದ್ರೆ ಇದು ಈ ತರ ಕೊಂಡಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ಉಕ್ತರ.
ಇಲ್ಲಿ ಕರೆಮಣಿ ಅಂದ್ರೆ ಇಲ್ಲಿ ಒಂದು ಕರಿದು ಒಂದು ಮಣಿ, ಅದ್ರ ಜೊತೆ gold ಗುಂಡು, ಅದು ಮತ್ತೆ ನೆಕ್ಸ್ಟ್ ಕರಿಮಣಿ, ಮತ್ತೆ ಒಂದು ಗೋಲ್ಡ್, ಈ ತರ ಒಂದು 3 ಕರಿಮಣಿ 2 ಗೋಲ್ಡ್ ಗುಂಡು ಈ ತರ ಒಂದು ಹಾಕಿದ್ದಾರೆ.
ಮಣಿ. gold.
ಕೆಳಗಡೆ ಬಂದ್ರೆ ನೋಡ್ತಾ ಇರ್ಬೋದು 2 ಮಂಗಳಸೂತ್ರ, ಪುಟಾಣಿ ಪುಟಾಣಿ ಇದು.
ಪುಟಾಣಿ.
ಇದ್ರಲ್ಲಿ ಏನ್ ಇಷ್ಟ ಆಯ್ತೋ ಎಲ್ಲ ಗೊತ್ತಿಲ್ಲ. ಈ ತರ ಒಂದು ಮಂಗಳ ಇಂದ ಇದು ತಾಳಿ, ಚಿಕ್ಕ ಚಿಕ್ಕದು ಪುಟ್ ಪುಟ್ಟದು ತಾಳಿ 2 ಹಾಕ್ಸಿದಾಳೆ. ಇದನ್ನ ಅಂದ್ರೆ ನೀವು 2 ಹಾಕ್ಸ್ಬೋದು ಅಥವಾ ಒಂದಾದ್ರೂ ಹಾಕಿಸ್ಕೊಳ್ಬೋದು.
ಒಂದರ ಹಾಕಿಸ್ಕೋಬಹುದು.
ಇದೇನು ಸರ್ದ್ ಜೊತೆ ಫಿಕ್ಸ್ ಮಾಡಿ ಏನು ಇಟ್ಟಿರಲ್ಲ. ನೀವು ಎಷ್ಟು ತಗೊಳ್ತೀರಾ ನೋಡಿ, ಎಷ್ಟು ಗ್ರಾಮ್ಸ್ ಅಲ್ಲಿ ತಗೊಳ್ತೀರಾ, ಒಂದಾದ್ರೂ ತಗೊಳ್ಬೋದು, ಎರಡಾದ್ರೂ ತಗೊಳ್ಬೋದು, ಅಥವಾ ಜಾಸ್ತಿ ವೆಯ್ಟ್ ಇಂದಾದ್ರೂ ತಗೊಳ್ಬೋದು.
ಅದ್ರ ಮೇಲಿದೆ.
ಸೊ ಆ ತರ. ಸೊ ಮೇನ್ ಬಂದು ನಾನು ಈಗ ಗ್ರಾಮ್ ಹೇಳ್ಬಿಡ್ತಿದ್ದಿ, ಇದು ಎಷ್ಟು ಗ್ರಾಮ್ ಅಲ್ಲಿ ಇದೆ ಅನ್ನೋದು ಮೇನ್ ಇಂಪಾರ್ಟೆಂಟ್ ಅದೇ ಅಲ್ವಾ. ಸೊ ಈ ಒಂದು ಸರ ಬಂದು
8.75.
ಈ ಒಂದು ಸರ ಬಂದು 8.75 ಗ್ರಾಮ್ ಅಲ್ಲಿ, ತುಂಬಾನೇ ಕಡಿಮೆ. ಅಂದ್ರೆ ನೀವು ಏನಾದ್ರೂ ಒಂದು 10 ಗ್ರಾಮ್ ಅಲ್ಲಿ ಬಡ್ಜೆಟ್ ಇಟ್ಕೊಂಡು ಹೋದ್ರೆ 10 ಗ್ರಾಮ್ ಅಲ್ಲಿ ಚಿಕ್ಕದಾಗಿ ಕರೆಮಣಿ ಸರ ತಗೊಳ್ಬೇಕು, ಮಾಂಗಲ್ಯ ಚೈನ್ ತಗೊಳ್ಬೇಕು ಅಂತ ಹೋದ್ರೆ ಖಂಡಿತವಾಗ್ಲೂ ಒಂದು 10 ಗ್ರಾಮ್ ಅಲ್ಲಿ ತಗೊಳ್ಬೋದು. ಅದಕ್ಕೂ ಕಡಿಮೆದು ಇತ್ತು, ಒಂದು 8 ಗ್ರಾಮ್ಸ್ಗುನು ಬರೀ ಕರೆಮಣಿ 7-8 ಗ್ರಾಮ್ಸ್ಗೆಲ್ಲ ಈ ತರದ್ದು ಸಿಗುತ್ತೆ.
8 7 8
ಬಟ್ ಆದ್ರೆ ಫುಲ್ಲು ಬರೀ ಕರೆಮಣಿ ಆದ್ರೆ ಇನ್ನು ಬರೀ ಒಂದ್ ತಂತಿ ತಗೊಂಡು ಕರೆಮಣಿ ಹಾಕಿ ಸುತ್ತಿರ್ತಾರೆ, ಅದು ಇನ್ನೂ ಕಡಿಮೆಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು.
ಕರೆ ಮಣಿ ಗೋಲ್ಡ್ ಅಲ್ಲಿ ಮಾತ್ರ ಸುತ್ತಿರ್ತಾರೆ ಅಷ್ಟೇ ತಂತಿ.
ಈ ಒಂದು ತಾಳಿ, ಈ ಒಂದು ಗುಂಡು, ಈ ಒಂದು ಏನ್ ಹೇಳ್ತಾರೆ ಆ ತಂತಿ, ಅದೆಲ್ಲ ಒಂದು 300 ಗ್ರಾಮ್ ಆಗುತ್ತೆ, 1 ಗ್ರಾಮ್ 300 ಮಿಲಿ ಆಗುತ್ತೆ. ಸೊ ಈ ಒಂದು ಚೈನ್ ಬಂದು 8.75, ಟೋಟಲ್ 10 ಗ್ರಾಮ್ 100 ಮಿಲಿ, 10 ಗ್ರಾಮ್ 111 ಮಿಲಿ.
111 ಮಿಲಿ
ಈ ಒಂದು ಕಂಪ್ಲೀಟ್ ಸರ ಬಂದು 10 ಗ್ರಾಮ್ 111 ಮಿಲಿ ಇರುವಂತದ್ದು.
ಸರ.
ಸೊ ಇದಕ್ಕೆ ಟೋಟಲ್ ಪ್ರೈಸ್ ಇವತ್ತಿನ ಪ್ರೈಸ್ ಅಲ್ಲಿ ನೀವು ಲೆಕ್ಕ ಹಾಕೊಳ್ಬೋದು ಎಷ್ಟಿದೆ ಅಂತ. ಒಂದು ಇದನ್ನ ಅಂದ್ರೆ ನೀವು ಆರ್ಡರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು, ಶಾರ್ಟ್ ಬೇಕಂದ್ರೆ ಶಾರ್ಟ್ ಮಾಡಿಸ್ಕೊಳ್ಬೋದು, ಲಾಂಗ್ ಬೇಕಂದ್ರೆ ಲಾಂಗ್ ಮಾಡಿಸ್ಕೊಳ್ಬೋದು.
ಇನ್ನು ಶಾರ್ಟ್ ಮಾಡಿಸ್ಕೋಬಹುದು. ಶಾರ್ಟ್ ಮಾಡಿಸ್ಕೊಂಡ್ರೆ ಇನ್ನೂ ದಪ್ಪ ಕಾಣಿಸುತ್ತಲ್ಲ,
ಇನ್ನು ಸ್ವಲ್ಪ ಈ ಒಂದು 10 ಗ್ರಾಮ್ ಅಲ್ಲೇನೆ ಇನ್ನು ಸ್ವಲ್ಪ ದಪ್ಪ ಬರುತ್ತೆ ನೀವು ಇನ್ನು ಶಾರ್ಟ್ ಮಾಡಿಸ್ಕೊಂಡ್ರೆ. ಸೊ ನಂತರ ಸ್ವಲ್ಪ ಲೀನ್ ಆಗಿರೋರು ಇನ್ ಸ್ವಲ್ಪ ಶಾರ್ಟ್ ಅಂದ್ರೆ ಇದು ಸ್ವಲ್ಪ ಲೆಂತ್ ಆಗ್ಬಿಡುತ್ತೆ, ಇನ್ ಸ್ವಲ್ಪ ಶಾರ್ಟ್ ಮಾಡಿಸ್ಕೊಳ್ಬೋದು.
ಲೆಂತ್ ಆಗುತ್ತೆ. ನಂದು ಕುತ್ತಿಗೆ ದೊಡ್ಡದಿದೆ, ಅದಕ್ಕೆ
ಅವಳಿಗೆ ಸ್ವಲ್ಪ ಇದು ಕರೆಕ್ಟ್ ಆಗಿ ಆಗುತ್ತೆ.
ದೊಡ್ಡದು.
ಹಾಗಾಗಿ ಸರಿ, ಪುಟ್ ಪುಟಾಣಿ 2 ತಾಳಿ ಈ ತರ. ನಂತರ ಇರೋರ್ಗೆ ಇದೇ ದೊಡ್ಡದಾಗ ಜಾಸ್ತಿ ಅನ್ಸ್ಬಿಡುತ್ತೆ, ಇದೇ ನಿಜವಾಗ್ಲೂ ಮಾಂಗಲ್ಯ ಚೈನ್ ತರ ಅನ್ಸುತ್ತೆ. ಟೋಟಲ್ ಆಗಿ ಈ ಒಂದು ಸರದ ಬೆಲೆ 78,000, 78,000 ರುಪೀಸ್ ಈ ಒಂದು ಸರ ನೋಡ್ತಾ ಇರ್ಬೋದು. ಇಷ್ಟು ಅಷ್ಟೇ, ಇಷ್ಟು ದುಡ್ಡನ್ನ ಇಟ್ಕೊಂಡ್ರೆ ನಮ್ಗೆ ಇಷ್ಟ ಆಗುತ್ತೆ ಗೈಸ್, ಆಯ್ತಾ?
ಅಷ್ಟಕ್ಕೆ
ಈ ಒಂದು ಸರನ ಸೊ ಯಾರೆಲ್ಲ ಮಿಡಲ್ ಕ್ಲಾಸ್ ಯಾರಾದ್ರೂ ನೋಡ್ತಾ ಇದ್ದೀರಲ್ವಾ, ಸೊ ಇದನ್ನ ನಾವು ಕೂಡ ಈ ತರ ಏನಾದ್ರೂ ತಗೊಳ್ಬೇಕು, ಚಿಕ್ಕ ಪುಟ್ಟದಾಗ ಏನಾದ್ರೂ ತಗೊಳ್ಬೇಕು ಅಂತ ಅಂದಾಗ ಸೊ ಎಲ್ರು ಅಷ್ಟೇನೆ ಒಂದೇ ಸಾರಿ ಎಲ್ಲಾನು ತಗೊಳಕ್ ಆಗಲ್ಲ.
ಅಂದ್ರೆ
ಸೊ ಇವಳು ಕೂಡ ಯಾವ ರೀತಿ ತಗೊಂಡ್ಲಪ್ಪ ಇದನ್ನ ಅಂತ ಅಂದ್ರೆ, ಇವಳು ಕೂಡ ಒಂದು ಸೇವಿಂಗ್ಸ್ ಅಂತ ಮಾಡಿದ್ಲು. ಅಂದ್ರೆ 1 ಇಯರ್ ಇಂದ 1 ಇಯರ್ ಇಂದ ಮಾಡಿಟ್ಟಿರುವಂತದ್ದು.
1 ಇಯರ್ ಇಂದ
ಅದೇನಂದ್ರೆ ಉಂಡಿ, ಒಂದು ಉಂಡಿನ ಇಟ್ಟಿದ್ಲು.
ಉಂಡಿ
ಸೊ ಅದ್ರಲ್ಲಿ ಆ ಉಂಡಿಲಿ ಅಂದ್ರೆ ದುಡ್ಡನ್ನ ಯಾವಾಗ ಆಗುತ್ತೋ ಎಷ್ಟಾಗುತ್ತೋ, ನಮ್ಮ ಹತ್ರ 100 rupees, 200 rupees, ನಿಮ್ಮ ಹತ್ರ 500 ರುಪೀಸ್ ಇದ್ರೆ 500 ರುಪೀಸ್ ಹಾಕ್ಬೋದು.
ಜಾಸ್ತಿ ಇಲ್ಲ, 100 rupees ರುಪೀಸ್ ಅಷ್ಟೇ. ಅಂದ್ರೆ 500
ಸೊ ಹಾಗೆ ದುಡ್ಡನ್ನ ಇವಾಗ ನಿಮ್ಮ ಹತ್ರ ಒಂದ್ ಸ್ವಲ್ಪ ದುಡ್ಡು ಇರುತ್ತೆ. ಸೊ ದುಡ್ಡಿದಾಗ ಆ ದುಡ್ಡು ನಾವು ಹಂಗೆ ಇಟ್ಕೊಂಡ್ರು ಕೂಡ ಅದ್ರಲ್ಲಿ ಈ ತರ ಒಂದು 100 ರೂಪಾಯಿ 200 ರೂಪಾಯಿ ಎಲ್ಲ ಖರ್ಚಾಗೋದು ಗೊತ್ತೇ ಆಗಲ್ಲ ಅಲ್ವಾ?
ಗೊತ್ತಾ?
ಸೊ ಹಾಗಾಗಿ ಖರ್ಚಾದ್ರೂ ಗೊತ್ತಾಗಲ್ಲ, ಅದು ನಮ್ಗೆ ಏನಾದ್ರೂ ಗೊತ್ತಾಗಲ್ಲ. ಅದ್ರಲ್ಲೇನೆ ನಮ್ಮ ಹತ್ರ ದುಡ್ಡಿರುವಾಗ ಒಂದ್ 100 ರೂಪಾಯಿ ತೆಗೆದು ಹಿಂಗ್ ಉಂಡಿಲ ಹಾಕ್ಬಿಟ್ರೆ ಅದ್ ಅಲ್ಲಿ ಉಂಡಿಲ್ ಸೇರಿರುತ್ತೆ. ನಮ್ಗದು ಅದ್ರ ಬಗ್ಗೆನೂ ಅದೇನು ಅಷ್ಟೊಂದು ಡಿಫರೆನ್ಸ್ ಅನ್ಸಲ್ಲ, 100 ರೂಪಾಯಿ ನಾವ್ ಅಲ್ಲಿ ಎತ್ತಿಟ್ಬಿಟ್ಟಿದೀವಿ ಅಂತ ಏನು ಅನ್ಸಲ್ಲ. ಸೊ ಹಾಗೆ ದುಡ್ಡಿದ್ದಾಗ ದುಡ್ಡಿದಾಗ ಒಂದ್ 100 ರೂಪಾಯಿ 200 ರೂಪಾಯಿ ಹಿಂಗ್ ತೆಗ್ದು ತೆಗ್ದು ಉಂಡಿ ಒಳಗ್ ಹಾಕೋಬಿಟ್ರೆ ಅದೇನು ತುಂಬಾ ದೊಡ್ಡ ಡಿಫರೆನ್ಸ್ ಅನ್ಸಲ್ಲ ನಮ್ಗೆ. ಒಂದೇ ಸಾರಿ ನಾವು 70,000 ತಗೊಳ್ಬೇಕು ಅಂದ್ರೆ ಕಷ್ಟ ಆಗುತ್ತೆ, ಒಂದೇ ಸಾರಿ 70,000 ಕೂಡಿಟ್ಟು ತಗೊಳ್ಬೇಕು ಅಂತ ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಹತ್ರ ದುಡ್ಡಿದಾಗ ದುಡ್ಡಿದಾಗ 100 ರೂಪಾಯಿ 200 ರೂಪಾಯಿ 500 ರೂಪಾಯಿ ಈ ರೀತಿ ಒಂದು ಉಂಡಿಲ್ ಹಾಕೊಳ್ಳೋದ್ರಿಂದ ನಮ್ಗೆ ಅದು ಗೊತ್ತೇ ಆಗಲ್ಲ ನಾವು ಇಷ್ಟು ದುಡ್ಡನ್ನ ಸೇವ್ ಮಾಡಿದೀವಿ ಅನ್ನೋದು. ಸೊ ನೀವು ಕೂಡ ಯಾರಿಗಾದ್ರೂ ಈ ತರ ಚಿಕ್ಕ ಪುಟ್ಟದ್ದು ಏನಾದ್ರೂ ಮಾಡ್ಕೊಳ್ಬೇಕು ಅಂತ ಏನಾದ್ರೂ ಅದು ಇಷ್ಟೇ ಈ ಒಂದು ಸರ ಅಂತಲ್ಲ ಹೇಳ್ತಾ ಇರೋದು, ಜಸ್ಟ್ ನಿಮ್ಮ ಹತ್ರ 50 ರುಪೀಸ್, ನಾನು ಜಸ್ಟ್ ಸುಮ್ನೆ ಎಕ್ಸಾಂಪಲ್ ಹೇಳ್ತಾ ಇರೋದು.
ದೊಡ್ಡದೇ ಅಂತಲ್ಲ, ಒಂದ್ ಕಿವಿ ತಗೊಳಕಾದ್ರೂ ಒಂದ್ ಸೇವಿಂಗ್ಸ್, ಒಂದ್ ಪುಟಾಣಿದು
100 ರೂಪಾಯಿ ಆಗಿರ್ಬೋದು, 200 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ, ಅದು ಅವ್ರವ್ರಿಗೆ ಎಷ್ಟೆಷ್ಟಿರುತ್ತೋ ಅಷ್ಟೆಷ್ಟು.
ಆಗುತ್ತೆ ಅಷ್ಟೇ.
ನಿಮ್ಮ ಹತ್ರ ಈಗ ಒಂದ್ ಸ್ವಲ್ಪ ದುಡ್ಡಿದೆ ಅಂದಾಗ ಅಲ್ಲಿ 100 ರೂಪಾಯಿ ಎತ್ತಿ ಹಿಂಗ ಹಾಕಿದಾಗ ಅದೇನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಅದ್ ನಮ್ಮ ಹತ್ರ ಇದ್ದು ನಾವು ಖರ್ಚು ಮಾಡಿದ್ರು ಕೂಡ ಅದು ವೇಸ್ಟ್ ಆಗುತ್ತೆ, ಅದು ಮತ್ತೆ ಏನು ನಮ್ಗೆ ರಿಟರ್ನ್ ಬರಲ್ಲ. ಬಟ್ ಅದೇ ಆ ಡಬ್ಬಿಲ್ ಹಾಕಿದ್ರೆ ಅದ್ ಅಲ್ಲಿ ಸೇವ್ ಆಗಿರುತ್ತೆ. ಅದನ್ನ ಒಂದು ತಗೊಂಡು ಓಪನ್ ಮಾಡಿದಾಗ ನಮ್ಗೆ ಏನೋ ಚಿಕ್ಕ ಪುಟ್ಟದು ಒಂದು ಇಯರಿಂಗ್ಸ್ ಆಗಿರ್ಬೋದು, ಇಯರಿಂಗ್ಸ್ ಬರ್ಬೋದು, ಅಥವಾ ಇನ್ನೊಂದು ಏನೋ ಪ್ರಾಬ್ಲಮ್ಗೆ ಒಂದು ಹೆಲ್ಪ್ ಆಗ್ಬೋದು, ಕಷ್ಟಕ್ಕೆ ಹೆಲ್ಪ್ ಆಗ್ಬೋದು, ಅಥವಾ ಒಂದು ಚಿಕ್ಕದ್ ರಿಂಗ್ ಬರ್ಲಿ, ಅಥವಾ ಈ ತರ ಸ್ವಲ್ಪ ದೊಡ್ಡದಾಗಿ ಕುಡಿಕಿದ್ರೆ ಈ ತರ ಒಂದು ಸರ ಬರ್ಲಿ ಅಲ್ವಾ?
ಮನೆಗೆ ಹೆಲ್ಪಿಂಗ್ ಆಗ್ಬೋದು.
ಸೊ ಹಾಗಾಗಿ ನಿಮ್ಮ ಹತ್ರ ದುಡ್ಡಿದ್ದಾಗ ಈ ತರ
ಬಟ್ ಆದ್ರೆ ಅಕೌಂಟ್ ಅಲ್ಲಿ ಇಟ್ಕೊಂಡು ನಾವ್ ತಗೊಂತೀವಿ ಅನ್ನೋದು ಸುಳ್ಳು, ಆಗಲ್ಲ. ಈಗ ಫೋನ್ ಪೇ ಬಂತಲ್ಲ,
ಇವಾಗಿಂದ ಏನ್ ಇರೋದು ಅಂತಂದ್ರೆ ಈಗ ಫೋನ್ ಪೇ ಅಲ್ಲಿ ಗೂಗಲ್ ಪೇ ಎಲ್ಲ ದುಡ್ಡು ಇಟ್ಕೊಂಡು ಕೈಯಲ್ಲಿ ದುಡ್ಡೇ ನಿಲ್ಲಲ್ಲ, ಅದ್ ಹೆಂಗ್ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಅದ್ ಹೆಂಗ್ ಬರುತ್ತೆ ಅಂತ ಗೊತ್ತಾಗಲ್ಲ, ಫೋನಲ್ಲಿ ದುಡ್ಡೇ ನಿಲ್ಲಲ್ಲ.
ಆಗಲ್ಲ ಮೇಂಟೈನ್ ಮಾಡಕ್ಕೆ
ಸೊ ಹಾಗಾಗಿ ಅಥವಾ ಇನ್ನೊಂದು ನಮ್ಮ ಹತ್ರನೇ ನಾವು ದುಡ್ಡು ಇಟ್ಕೊಂಡು ಸೇವ್ ಮಾಡ್ತೀವಿ ಅಂತಂದ್ರು ಅದ್ ಇನ್ನೊಂದ್ ದಿನಕ್ಕೆ ಅಯ್ಯೋ ಬಿಡತ್ತ ತಗೊಂಡ್ ಖರ್ಚು ಮಾಡ್ಬಿಡೋಣ, ಸ್ಲಿಪ್ಪ ತಗೋಬಿಡೋಣ, ಡ್ರೆಸ್ ತಗೋಬಿಡೋಣ, ಅಥವಾ ಇನ್ನೊಂದ್ ಏನೋ ತಗೋಬಿಡೋಣ, ಖರ್ಚು ಮಾಡ್ಬಿಡೋಣ, ನಾಳೆ ದಿನ ಎತ್ತಿಡೋಣ.
ಸಾಧ್ಯ ಇಲ್ಲ. ಒಂದ್ ಡ್ರೆಸ್ ತಗೊಳ್ಳೋಣ, ಒಂದ್ ಏನೋ ಒಂದ್ ತಗೊಳ್ಳೋಣ.
ಸೊ ಈ ತರ ಒಂದು ನಮ್ಗೆ ಬರುತ್ತೆ. ನಮ್ಗೆಲ್ಲ ಹಿಂಗೇನೆ ಅನ್ಸೋದು, ಇದ್ರೆ ಮಾತ್ರ ನಿಲ್ಲಕ್ಕೆ ಆಗಲ್ಲ, ದುಡ್ಡು ಖರ್ಚು ಮಾಡ್ಲೇಬೇಕು ಆತರ ಅನ್ಸುತ್ತೆ. ಬಟ್ ಡಬ್ಬಿ ಒಳಗ್ ಹಾಕಿದ್ರೆ ಸೇಫ್ ಆಗಿ ಹೋಗಲ್ ಕೂತಿರುತ್ತೆ. ಸೊ ಆ ತರದ್ದು
ಬಟ್ ಅದನ್ನ ಹೊಡಿಯಕ್ಕೂ ಮನ್ಸ್ ಬರಲ್ಲ, ಅಯ್ಯೋ ಬಿಡು 100 ರೂಪಾಯಿಗೆಲ್ಲ ಏನ್ ಹೊಡಿಯೋದು ಅನ್ನೋ ಮನ್ಸ್ ಬರಲ್ಲ.
ಹೊಡಿಯೋದು ಅನ್ಸುತ್ತೆ. ಸೊ ಇದು 100 ರೂಪಾಯಿ ಆಗಿರ್ಬೋದು, 50 ರೂಪಾಯಿ ಆಗಿರ್ಬೋದು, 500 ರೂಪಾಯಿ ಆಗಿರ್ಬೋದು.
100 ರೂಪಾಯಿ ಆಗಿರ್ಬೋದು.
ಸೊ ಸೇಮ್ ಎಲ್ಲಾನು. ಸೊ ಎಷ್ಟಾದ್ರೂ ಹಾಕಿರ್ಬೋದು.
ಎಲ್ರು ಒಂದ್ಸರಿ ಟ್ರೈ ಮಾಡಿ ನೋಡಿ ನೋಡೋಣ.
ಅಷ್ಟೇ.
ಪುಟಾಣಿದಾದ್ರು ತಗೋಬಹುದು,
ಹೌದು, ಕನಸನ್ನ ಈಡೇರಿಸ್ಕೋಬಹುದು ಅಂತ. ಅದೇ ನಾವು ಕೈಯಲ್ಲಿದ್ದು ಸೇವ್ ಮಾಡ್ತೀವಿ ಅಂದ್ರೆ ಮುಂಚೆ ಹೇಳಿರೋ ಹಾಗೆ ಖಂಡಿತವಾಗ್ಲೂ ಹೋಗಲ್ಲ.
ಆಗಲ್ಲ.
ಅದು ನಮ್ಗಂತೂ ಎಕ್ಸ್ಪೆಷಲಿ ಆಗಲ್ಲ, ನಿಮ್ಗಷ್ಟು ಇರುತ್ತಾ ಗೊತ್ತಿಲ್ಲ. ಇದ್ರೆ ಏನಂದ್ರೆ ಬಿಡತ್ತ ನಾಳೆ ದಿನ ಇಟ್ಕೊಳ್ಳೋಣ, ಇವತ್ ಖರ್ಚು ಮಾಡೋಣ, ಇವತ್ ಏನಾದ್ರು ತಗೊಳ್ಳೋಣ. ಮತ್ತೆ ದುಡ್ಡಿದ್ಬಿಟ್ಟು ನಮ್ಮ ಎದುರಿಗೆ ಏನಾದ್ರು ನಮ್ಗೆ ತಗೊಳ್ಬೇಕು ಅಂತ ಅಂದಾಗ ಖಂಡಿತವಾಗ್ಲೂ ನಮ್ಮನ್ನ ನಾವು ಕಂಟ್ರೋಲ್ ಮಾಡಕ್ಕೆ ಆಗಲ್ಲ. ಸೊ ಹಾಗಾಗಿ ಡಬ್ಬಿಲ ಹಾಕ್ಬಿಟ್ರೆ ನಮ್ಗೆ ಗೊತ್ತಿಲ್ದಂಗೆ ಅದು ಅಲ್ಲಿ ಸೇವ್ ಆಗ್ಬಿಡುತ್ತೆ. ಸೊ ಇದೇ ಒಂದು ಚಿಕ್ಕ ಟಿಪ್ಸ್.
ಇವಾಗ ಏನಕ್ಕಾದ್ರೂ ಕಟ್ಟೋದಾದ್ರೂ ಹಂಗೆ ದುಡ್ಡು ಟೈಮಿಗೆ ಕಟ್ಲೇಬೇಕು. ಬಟ್ ಉಂಡಿಗೆ ಹಂಗಿಲ್ಲ, ನಮ್ಗೆ ಇದ್ದಾಗ ಹಾಕ್ಬೋದು, ಸೇವಿಂಗ್ಸ್ ಮಾಡ್ಬೋದು.
ಇದ್ದಾಗ ಹಾಕ್ಬೋದು. ಈಗ ಏನಾದ್ರು ಈಗ ಎಲ್ಲ ಚೀಟಿ ಹಾಕೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದು ಕರೆಕ್ಟ್ ಟೈಮಿಗೆ ಸರಿಗೆ ಮಂತ್ ಕರೆಕ್ಟ್ ಡೇಟಿಗೆ ಟೈಮಿಗೆ ಅದನ್ನ ಕಟ್ಬಿಡ್ಬೇಕಾಗುತ್ತೆ.
ಕಟ್ಬಿಡ್ಬೇಕು,
ಅವತ್ ನಮ್ಮ ಹತ್ರ ದುಡ್ಡು ಇರುತ್ತೋ ದುಡ್ಡು ಇರಲ್ವೋ ಗೊತ್ತಿಲ್ಲ. ಬಟ್ ಮಾಡ್ಬೇಕಾಗುತ್ತೆ.
ಗೊತ್ತಿಲ್ಲ, ಸಾಲ ಆದ್ರೂ ಮಾಡಿ ಕಟ್ಬೇಕು ಅವಾಗ.
ಬಟ್ ಆದ್ರೆ ಈ ತರ ಮದ್ವೆ ಆಗಿರೋರಂತಲ್ಲ, ಯಾರಾದ್ರೂ ಮಾಡ್ಬೋದು, ನಮ್ ಮಾಡ್ಬೋದು.
ಯಾರ್ ಬೇಕಾದ್ರೂ ಇವಾಗ ಪುಟಾಣಿ ಮಕ್ಳಿಂದಾನು ಮಾಡ್ಸಿ ನೀವು.
ಅವ್ರ ಹತ್ರ ಅವ್ರ ಅಪ್ಪ ಅಮ್ಮ ಕೊಟ್ಟಿರೋ ಪ್ಯಾಕೆಟ್ ಮನಿಲಿ ಅವರು ಒಂದ್ 10-10 ರೂಪಾಯಿ 50 ರೂಪಾಯಿ ಎತ್ತಿಟ್ಕೊಂಡು
ಒಂದ್ 10 ರೂಪಾಯಿನೇ ಕೂಡಿಡ್ಸಿ ಅವ್ರ ಹತ್ರ. 10 ರೂಪಾಯಿ ಅದು ಓಪನ್ ಮಾಡಿದ್ಮೇಲೆ ಅವ್ರಿಗೆ ಏನಾದ್ರು ಕೊಡ್ಸಿ, ಇಡ್ಸಿ, ನೀವೇ ಕೊಟ್ಟ.
ಮಾತ್ರ ಇದ್ದು ನಾವು ಏನಾದ್ರು ಮಾಡ್ತೀವಿ ಅಥವಾ ಏನಾದ್ರು ಚೀಟಿ ಕಟ್ತೀವಿ, ಏನಾದ್ರು ಮಾಡ್ತೀವಿ ಅಂತ ಅಂದಾಗ ಅದು ದೊಡ್ಡ ದೊಡ್ಡ ಸೇವಿಂಗ್ಸ್ ಆಗ್ಬೋದು. ಬಟ್ ಆದ್ರೆ ಅದಕ್ಕೆ ಟೈಮಿಗೆ ಸರಿಗೆ ಈಗ ಈ ತರ ಹೌಸ್ ವೈಫ್ಸ್ ಇರ್ತಾರೆ, ಅವರು ಯಾವ ತರ ಸೇವ್ ಮಾಡ್ಬೋದು? ಆ ತರ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಎಲ್ಲಾನು ಸೇವಿಂಗ್ಸ್ ಮಾಡಕ್ ಆಗಲ್ಲ.
ಮಾಡಕ್ ಆಗಲ್ಲ, ಮೇಂಟೈನ್ ಮಾಡಕ್ ಆಗಲ್ಲ.
ಇರೋ ಚಿಕ್ಕ ಪುಟ್ಟದ್ರಲ್ಲಿ ಅವ್ರು ಯಾವ ರೀತಿ ಸೇವಿಂಗ್ಸ್ ಮಾಡ್ಕೊಳ್ಬೋದು ಅಂದ್ರೆ, ಈ ರೀತಿ ಒಂದು ಉಂಡಿ ಇಟ್ಕೊಂಡು, ನಮ್ಮ ಹತ್ರ ಕೈಯಲ್ಲಿ ದುಡ್ಡು ಇಟ್ಕೊಳ್ತೀವಿ ಅಂದ್ರೂ ನಿಲ್ಲಲ್ಲ, ಅಕೌಂಟ್ ಅಲ್ಲಿ ದುಡ್ಡು ಇಟ್ಕೊಳ್ತೀವಿ ಅಂದ್ರೂ ನಿಲ್ಲಲ್ಲ. ಇವಾಗೆಲ್ಲ ಡಿಜಿಟಲ್, ನಾವು ಫೋನ್ ಪೇ ಗೂಗಲ್ ಪೇ ಎಲ್ಲ ಹರಿದೋಗ್ಬಿಡುತ್ತೆ ದುಡ್ಡು. ಸೊ ಅದೇ ತರ ಈ ರೀತಿ ಒಂದು ಉಂಡಿ ಇಡೋದ್ರಿಂದ ಹೆಲ್ಪ್ ಆಗುತ್ತೆ ನಮ್ಗೆ. ಈಗ ನೋಡಿ, ಈ ಉಂಡಿಯಿಂದ ಈ ಒಂದು ಚಿನ್ನದ ಸರ ಆಯ್ತಾ, ನೀನ್ ಅಷ್ಟಕ್ಕೆ ಬಂದಿಲ್ಲ ಉಂಡಿಯಿಂದ, ಬಟ್ ಹೆಲ್ಪ್ ಆಗಿದೆ ಇದಕ್ಕೂ ಕೂಡ.
ಹೆಲ್ಪ್ ಆಗಿದೆ, ಬಟ್ ಅದೊಂದು ಅಷ್ಟಕ್ಕೆ ಬಂದಿಲ್ಲ, ಅದು ಬಂದಿಲ್ಲ, ಆಗಿದೆ.
ತಿಂದನು ಈ ವಿಡಿಯೋ ನೋಡ್ದಾಗಿಂದನಾದ್ರೂ ಯಾರಾದ್ರೂ ಫಾಲೋ ಮಾಡಿ ನೋಡೋಣ, ಅಟ್ಲೀಸ್ಟ್ ಮಾಡಿ.
ಆದ್ಮೇಲೆ ಆದ್ರೂ ಒಂದ್ಸರಿ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ ನೋಡ್ತೀವಿ
ಅಟ್ಲೀಸ್ಟ್ ನಾನ್ ಹೇಳ್ತಾ ಇರೋದು ನೀವ್ ಎಷ್ಟೋ ಇಡಿ ಅಥವಾ ಕಡಿಮೆ ಇಡಿ ಅಂತ ಅಲ್ಲ, ನಿಮ್ ಹತ್ರ ಹೆಂಗಿರುತ್ತೋ ಹಂಗೆ ಒಂದು
ಎಷ್ಟಾಗುತ್ತೋ ಅಷ್ಟು. ನಾನ್ ಇಟ್ಟಿದ್ದೆ ನೋಡಿ ಎಕ್ಸಾಂಪಲ್, ನಾನು ಇಟ್ಟಿದ್ದೆಷ್ಟು ಈ 20 rupees, 10 rupees, 50, 100.
50
ಅಂದ್ರೆ ನನ್ ಗೋಲ್ ಇದ್ದಿದ್ದು 100 100 ಹಾಕ್ಬೇಕು. Because 10 20 ಬೇಗ ತುಂಬೋಗುತ್ತೆ. ಹೊಡೆದ್ರೆ 5,000 ಇರಲ್ಲ. 100 ಅಂತ ಫಿಕ್ಸ್ ಮಾಡ್ಕೊಂಡಿದ್ದು. ಅದೇ ನನಗೆ 18,000 ಆಗಿತ್ತು ಒಂದು ಟ್ಯಾಂಕರ್ ಅಲ್ಲಿ, ಸ್ವಲ್ಪ ದೊಡ್ಡ ಟ್ಯಾಂಕರ್ ಅಲ್ಲಿ, ಅದು ಚಿಕ್ಕದಲ್ಲ, ಅದ್ರಲ್ಲಿ 18,000 ಸಿಕ್ಕಿತ್ತು ನನಗೆ ಒನ್ ಇಯರ್ಗೆ.
ಆತರ. ಸೊ ಈ ತರ
ಬಟ್ ಅದು ಇನ್ನೊಂದು ಉಂಡಿ ಇದೆ, ಅದನ್ನ ಹೊಡೆದಿಲ್ಲ ನಾನು. ಹಂಗೆ ಮಾಡ್ಕೊಂಡು ಇಷ್ಟು ಸೇವ್ ಮಾಡಿರೋದು. ಇವತ್ತು ಖುಷಿ ಆಗ್ತೈತೆ, ನನ್ ಸೇವಿಂಗ್ಸ್ ಅಲ್ಲಿ ತಗೊಂಡಿದ್ದೀನಲ್ಲ ನಾನು ಅಂತ.
ಅದೇ ಅದೇ ಕನ್ಸು ಆಸೆ ಏನಾದ್ರೂ ಹೇಳ್ಬೋದು.
ಕರಿಮಣಿ ಸರ ತಗೋ,
ಈ ಒಂದು ಉಂಡಿ ಇಟ್ಟು ಈ ಒಂದು ಚಿನ್ನದ ಸರ ತಗೊಂಡಿರೋಂಥದ್ದು. ಸೊ ನೀವು ಕೂಡ ತಗೊಳ್ಳಿ, ಚಿನ್ನ ತಗೊಳ್ಳಿ ಅಥವಾ ಏನಾದ್ರೂ ತಗೊಳ್ಳಿ, ಏನಾದ್ರೂ ಹೆಲ್ಪ್ ಆಗ್ಬೋದು.
ಅದು ಒಂದ್ ಸೇವಿಂಗ್ಸ್. gold ತಗೊಳ್ಳೋದು ಒಂದ್ ಸೇವಿಂಗ್ಸ್ ಮೇನ್.
ಹೌದು, ಮೇನ್ ಅಂದ್ರೆ ಇವಾಗ ಇರೋದ್ರಲ್ಲಿ gold invest ಮಾಡೋದು ಖಂಡಿತವಾಗ್ಲೂ ಅದು ಲಾಸ್ ಅಲ್ಲ, ತುಂಬಾನೇ ಸೇವಿಂಗ್ಸ್ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು.
ಸೇಮ್ ಲಾಸ್ ಅಲ್ಲ, ಸೇವಿಂಗ್ಸ್.
ಅದು ಯಾವತ್ತಿನ ದಿನಾನು ನಮ್ ಕೈ ಬಿಡಲ್ಲ. ನಾವ್ ಏನ್ ಇವತ್ತು ಇನ್ವೆಸ್ಟ್ ಮಾಡಿ ತಗೊಂಡಿರ್ತೀವಿ, ನಮ್ಗೆ ಕಷ್ಟ ಅಂದಾಗ ನಾವ್ ಅದನ್ನ ಅದಕ್ ಬ್ಯಾಂಕಿಗೆ ಇಟ್ಟು ತಗೊಳ್ಬೋದು.
ನಮ್ ಕಷ್ಟ ಬ್ಯಾಂಕಿಗೆ ಹೋಗ್ಬೋದು, ಇಲ್ಲ ದುಡ್ಡು ತಗೋಬೋದು.
ಅಥವಾ ಅದಕ್ಕೆ ಬೆಲೆ ಏನು ನಮ್ಗೆ ಅಂದ್ರೆ ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಏನು ಇಲ್ಲ ಗೈಸ್, ಅದು ಒಳ್ಳೆ ಇನ್ವೆಸ್ಟ್ಮೆಂಟ್. ಸೊ ನೀವು ಕೂಡ ಚಿಕ್ಕ ಏನ ಅಥವಾ ನಾವು ಶಾಪಿಂಗ್ ಮಾಡಿದ್ವಿ, ಬಟ್ಟೆ ತಗೊಂಡ್ವಿ ಅಥವಾ ಚಪ್ಪಲಿ ತಗೊಂಡ್ವಿ, ಮತ್ತೊಂದೇನೋ ತಗೊಂಡ್ವಿ, ಅದೆಲ್ಲ ಅದಕ್ಕೆಲ್ಲ ಮತ್ತೆ ಏನು ಬೆಲೆ ಇಲ್ಲ ಅದಕ್ಕೆಲ್ಲ.
ಬೇರೆ ಏನಾನಕ್ಕೋ ಇನ್ವೆಸ್ಟ್ ಮಾಡೋ ಬದಲು ಇದಕ್ಕೆ
ನೆಕ್ಸ್ಟ್ ನಾವು ಅದನ್ನ ರಿಟರ್ನ್ ಮಾಡಕ್ಕಾಗಲ್ಲ. ಬಟ್ ಆದ್ರೆ gold ತಗೊಂಡ್ರೆ ನಮ್ಗೆ ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ.
ಗೋಲ್ಡು.
ಇಷ್ಟು ಗೈಸ್ ಇವತ್ತಿನ ವಿಡಿಯೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನೆಲ್ ಸಪೋರ್ಟ್ ಮಾಡಿ guys. Thanks for watching this video. Love you, bye bye.
Bye.